Welcome to Sach Se Connection. I'm Krishna from Bangalore. ಬೆಂಗಳೂರಿನ ಯಲಹಂಕ ಉಪನಗರದ ಸಾಯಿ ವಂದನ ಎರಡನೇ ಮಹಡಿಯಲ್ಲಿರುವ ವೇಣು ಸಿವಿಸ್ ಲೀಡರ್ಶಿಪ್ ನೆಕ್ಸಸ್ ಸಂಸ್ಥೆ ಸಭಾಂಗಣದಲ್ಲಿ ಯಲಹಂಕ ಉಪನಗರ ಹಿರಿಯ ನಾಗರಿಕರ ವೇದಿಕೆ ತನ್ನ ಸದಸ್ಯರುಗಳಿಗೆ ಯುವಕರಾಗಿ ಯೋಚಿಸಿ ಯುವಕರಾಗಿ ಬಾಳಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಲೇಖ ಮೈಂಡ್ ಕೋಚ್ ಪ್ರೊಡಕ್ಟಿವಿಟಿ ಸ್ಪೆಷಲಿಸ್ಟ್ ವೇಣು ಅವರು ಮಾತನಾಡ್ತಾ, ವಯಸ್ಸು ಕೇವಲ ಸಂಖ್ಯೆ, ಅದು ಚರ್ಮವನ್ನು ಸುಕ್ಕುಗಟ್ಟಬಹುದು, ಆದರೆ ಬದುಕಲ್ಲಿ ಉತ್ಸಾಹವಿಲ್ಲದಿದ್ದರೆ ಮನಸ್ಸು ಸುಕ್ಕುಗಟ್ಟುತ್ತದೆ ಎಂದು ನಕಾರಾತ್ಮಕವಾಗಿ ಯೋಚಿಸುವಂತೆ ಮಾಡುತ್ತದೆ ಎಂದು ಹೇಳುತ್ತಾ, ನಿಮ್ಮ ಹಿರಿತನದೊಡನೆಯ ಜ್ಞಾನ, ಅನುಭವ, ಹೇಳಿದ್ದನ್ನು ಗ್ರಹಿಸಿ ನಡೆದುಕೊಳ್ಳುವ ಶಕ್ತಿ ಇರುತ್ತದೆ. ಆದರೆ ವಯಸ್ಸು ಹೆಚ್ಚಾಗುತ್ತಾ ಕ್ರಮೇಣ ನೆನಪಿನ ಶಕ್ತಿ, ದೇಹದ ಶಕ್ತಿ, ಆಲೋಚನಾ ಶಕ್ತಿ, ದೃಷ್ಟಿ, ಚುರುಕುತನ ಮುಂತಾದವು ಕ್ಷೀಣಿಸುತ್ತಾ ಹೋಗುತ್ತವೆ. ಇದರಿಂದ ನಮ್ಮಿಂದ ಏನಾಗದು ಎಂಬ ಭಾವನೆ ಬಂದು ಬಿಡುತ್ತೀರಿ. ಹಾಗಾಗಿ ಮನಸ್ಸು ಮತ್ತು ದೇಹದ ಫಿಟ್ನೆಸ್ ಕುರಿತು ಸಾಕಷ್ಟು ಸಲಹೆಗಳನ್ನು ನೀಡಿ ಇದರ ಅನುಸರಣೆ ಮಾಡುವ ಮೂಲಕ ನೀವು ಯುವಕರಾಗಿ ಬದುಕಬಹುದು ಎಂದು ಹೇಳಿದರು. ನಂತರ ಇವರ ಸಹಪಾಠಿ ಶ್ರೀಮತಿ ಮಾಧವಿ ಚೌಧರಿಯು ಸಹ ಎಡ ಮತ್ತು ಬಲ ಮೆದುಳುಗಳನ್ನು ಹಲವಾರು ಚಟುವಟಿಕೆಗಳೊಂದಿಗೆ ಹೇಗೆ ಉತ್ತೇಜಿಸಬಹುದು ಎಂದು ವಿವರವಾಗಿ ವಿವರಿಸಿ, ಎರಡೂ ಮೆದುಳುಗಳನ್ನು ಸಕ್ರಿಯಗೊಳಿಸುವುದರಿಂದ ಹೆಚ್ಚು ಶಕ್ತಿಯುತ ಸೃಜನಶೀಲರಾಗಬಹುದು ಎಂದರು. ಸಂಘದ ಪದಾಧಿಕಾರಿಗಳು ಲೇಖಕ ವೇಣು ಸಿವಿ ದಂಪತಿಗಳನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಆರ್ ಬಚ್ಚೇಗೌಡ, ಪಿ ನಾಗಪ್ಪ, ಜಿ ಗುರುಸ್ವಾಮಿ, ಪದಾಧಿಕಾರಿಗಳು, ಮಹಿಳೆಯರು ಸೇರಿದಂತೆ ಎಲ್ಲ ಸದಸ್ಯರು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.